ಎಲ್ರಿಗೂ ನಮಸ್ಕಾರ. ಇವತ್ತು waterproofing ಹೆಂಗ್ ಮಾಡೋದು ಅಂತ ಎರಡು ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಎಲ್ರಿಗೂ ನಮಸ್ಕಾರ. ತುಂಬಾ ಜನ ಕಮೆಂಟ್ ನಲ್ಲಿ ಕೇಳಿದ್ರಿ waterproofing ಯಾವ ತರ ಮಾಡೋದು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತೇಳಿ ತುಂಬಾ ಜನ ಕಮೆಂಟ್ ನಲ್ಲಿ ಹಾಕಿದ್ರಿ. ಇವತ್ತು ನಾವು ಒಂದ್ ಮನೆ ಟೆರಸ್ ಲೀಕ್ ಆಗ್ತಾ ಇತ್ತು ಅಂತ ಕಂಪ್ಲೇಂಟ್ ಇತ್ತು, ಅದಕ್ಕೋಸ್ಕರ ನಾವು ಟೆರಸ್ಗೆ waterproofing ಮಾಡಕ್ಕೆ ಬಂದಿದೀವಿ. ಇಲ್ಲಿ ಇವತ್ತು ನಾವು ಬಳಸ್ತಾ ಇರೋದು ಏಷ್ಯನ್ ಪೇಂಟ್ ಇಂದು ಡ್ಯಾಂಪ್ ಪ್ರೂಫ್ ಬಳಸ್ತಾ ಇದೀವಿ. ಇದು ಹತ್ತು ವರ್ಷ ವ್ಯಾರಂಟಿ ಇದೆ. ಹಾಗೆ ಇದ್ರದ್ದು ಎಂ ಆರ್ ಪಿ ಬಂದು ಏಳ್ ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಇದೆ. ಮಾರ್ಕೆಟ್ ಅಲ್ಲಿ ನಿಮ್ಗೆ ಇದಕ್ಕಿಂತ ಕಡಿಮೆಗೂ ಕೂಡ ಸಿಗುತ್ತೆ. ವಾಟರ್ ಪ್ರೂಫ್ ಮಾಡೋಕ್ಕಿಂತ ಮೊದಲು ಸ್ಲ್ಯಾಬ್ ಏನಿದೆಯಲ್ಲ ಟೆರಸ್ನ ಕ್ಲೀನ್ ಆಗಿ ವಾಶ್ ಮಾಡ್ಕೋಬೇಕು. ಒಂದು ಪ್ರೆಷರ್ ವಾಷರ್ ಸಿಗುತ್ತೆ, ಅದರಿಂದ ನೀವು ವಾಶ್ ಮಾಡ್ಕೋಬಹುದು. ವಾಟರ್ ಪ್ರೂಫ್ ಮಾಡೋಕ್ಕಿಂತ ಮೊದಲು ಸ್ಲ್ಯಾಬ್ ಏನಿದೆಯಲ್ಲ ಟೆರಸ್ನ ಕ್ಲೀನ್ ಆಗಿ ವಾಶ್ ಮಾಡ್ಕೋಬೇಕು.
ಗಾಡಿ ಪಾಡಿ ಏನು ಉಳಿಯಂಗಿಲ್ಲ ಬಿಡ ಇದು.
ಒಂದು ಪ್ರೆಷರ್ ವಾಷರ್ ಸಿಗುತ್ತೆ, ಅದರಿಂದ ನೀವು ವಾಶ್ ಮಾಡ್ಕೋಬಹುದು. ಸಿಮೆಂಟ್ ಏನಾದ್ರು ವೀಕ್ ಆಗಿರೋದಿದ್ರೆ, ಅಲ್ಲ ಮೇಲ್ಗಡೆ ಏನಾದ್ರು ಹಕ್ಲಿ ತರ ಕೀಳ್ತಾ ಇದ್ರೆ ಅದನ್ನ ನೀವು ನೀಟಾಗಿ ಎಬ್ಬಿ ನಂತರ ಅದನ್ನ ಪ್ರೆಷರ್ ವಾಷರ್ ಅಲ್ಲಿ ಕ್ಲೀನ್ ಆಗಿ ಕ್ಲೀನ್ ಮಾಡ್ಬೇಕಾಗತ್ತೆ. ನಿಮ್ಗೆ ಹತ್ತಿರದ ಪೇಂಟ್ ಶಾಪ್ ಅಲ್ಲಿ ನಿಮ್ಗೆ ಪ್ರೆಷರ್ ವಾಷರ್ ಬಾಡಿಗೆಗೆ ಸಿಗುತ್ತೆ. ನೀವು ಅದನ್ನ ತಗೊಂಡು ಕ್ಲೀನ್ ಆಗಿ ವಾಟರ್ ವಾಶ್ ಮಾಡಿ ಒಂದಿನ ಬಿಡ್ಬೇಕಾಗತ್ತೆ. ವಾಟರ್ ವಾಶ್ ಮಾಡಿದ ತಕ್ಷಣ ಒಂದಿನನ ಬಿಡ್ಬೇಕಾಗತ್ತೆ. ಒಂದಿನ ಬಿಟ್ಟು ಮಾರನೇ ದಿನ ನೀವು ಕ್ರ್ಯಾಕ್ಸಿಲ್ನ ಅಪ್ಲೈ ಮಾಡ್ಬೇಕು. ಇಲ್ಲಿ ನಾವು ಏಷ್ಯನ್ ಪೇಂಟ್ ಇಂದು crackseal ನ ಯೂಸ್ ಮಾಡಿದೀವಿ. ಇದ್ರದ್ದು ಎಂ ಆರ್ ಪಿ ನಿಮ್ಗೆ ನಾಲ್ಕುನೂರ ಹನ್ನೊಂದು ರೂಪಾಯಿ ಇದೆ. ಮಾರ್ಕೆಟ್ ಅಲ್ಲಿ ಇದಕ್ಕಿಂತ ಕಡಿಮೆಗೂ ಕೂಡ ಸಿಗುತ್ತೆ. ನೋಡಿ, ಇದನ್ನ ನೀಟಾಗಿ ತಗೊಂಡು ಎಲ್ಲೆಲ್ಲಿ ಕ್ರ್ಯಾಕ್ಗಳಿದೆಯಲ್ಲ ಅಲ್ಲಿ ನೀವು ಅಪ್ಲೈ ಮಾಡ್ತಾ ಬರ್ಬೇಕಾಗತ್ತೆ. ಒಂದು ಎರಡು ಕೋಟ್ ಅಪ್ಲೈ ಮಾಡ್ಬೇಕು ಇದನ್ನ. ನೋಡಿ, ಇಲ್ಲಿ ಆಲ್ರೆಡಿ ನಾನು ಒಂದ್ ಕೋಟ್ ಅಪ್ಲೈ ಮಾಡಿದೀನಿ, ಸ್ವಲ್ಪ ಒಳಗಡೆ ಇಳ್ಕೊಂಡಿರುತ್ತೆ. ನಂತರದಲ್ಲಿ ಇದನ್ನ ಎರಡನೇ ಕೋಟ್ ಅಪ್ಲೈ ಮಾಡ್ತಾ ಇದೀನಿ ನಾನು ಕ್ರ್ಯಾಕ್ಸಿಲ್ನ. ವಾಟರ್ ವಾಶ್ ಮಾಡಿ ನೀವು ಒಂದಿನ ಫುಲ್ ಬಿಡ್ಬೇಕಾಗತ್ತೆ. ಯಾಕೆಂದ್ರೆ ಈ ಕ್ರ್ಯಾಕ್ ಒಳಗಡೆ ನೀರ್ ಇಳ್ಕೊಂಡಿರುತ್ತೆ, ಅದು ಫುಲ್ ಡ್ರೈ ಆಗಕ್ಕೆ ಒಂದಿನ ಬೇಕೇ ಬೇಕು. ನಂತರ ನೀವು ಮಾರನೇ ದಿನ ಒಂದ್ಸರಿ ಕ್ರ್ಯಾಕ್ಸಿಲ್ನ ಅಪ್ಲೈ ಮಾಡ್ಬೇಕು. ವಾಟರ್ ವಾಶ್ ಮಾಡಿದಾಗ ಸಣ್ಣ ಸಣ್ಣ ಕ್ರ್ಯಾಕ್ಗಳು ಕೂಡ ನಿಮ್ಗೆ ನೀಟಾಗಿ ಕಾಣುತ್ತೆ. ನೀವು ಎರಡು ಕೋಟ್ ಕ್ರ್ಯಾಕ್ಸಿಲ್ನ ಅಪ್ಲೈ ಮಾಡಿ. ನೀವೇಂದ್ರೆ ವಾಟರ್ ವಾಶ್ ಮಾಡಿಲ್ಲ ಅಂದ್ರೆ ಆ ಕ್ರ್ಯಾಕ್ಗಳು ಕಾಣೋದೇ ಇಲ್ಲ. ನೋಡ್ಬೋದು, ಈಗ ಆಲ್ರೆಡಿ ಒಂದ್ ಕೋಟ್ ಅಪ್ಲೈ ಮಾಡಿದೀನಿ ನಾನು ಕ್ರ್ಯಾಕ್ಸಿಲ್ನ, ಇನ್ನೊಂದ್ ಕೋಟ್ ಅಪ್ಲೈ ಮಾಡ್ತಾ ಇದೀನಿ. ಹೇಗೆ ಅಪ್ಲೈ ಮಾಡೋದು ಅಂತ ನೋಡಿ. ಕ್ರ್ಯಾಕ್ಗಳಿಗೆ ಹಿಂಗೆ ಪ್ರೆಷರ್ ಕೊಟ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಕ್ರ್ಯಾಕ್ ಒಳಗಡೆ ಇಳ್ಕೊಂಡ್ಬಿಡುತ್ತೆ. ಕ್ರ್ಯಾಕ್ಸಿಲ್ ಅಪ್ಲೈ ಮಾಡಿದ ತಕ್ಷಣ ಸ್ವಲ್ಪ ಅದು ಡ್ರೈ ಆಗಕ್ಕೆ ಬಿಡ್ಬೇಕು. ನೋಡಿ, ನಾವಿಲ್ಲಿ ಡ್ಯಾಂಪ್ ಪ್ರೂಫ್ ಅಪ್ಲೈ ಮಾಡ್ತಾ ಇದೀವಿ. ಡ್ಯಾಂಪ್ ಪ್ರೂಫ್ ವೈಟ್ ಬರುತ್ತೆ. ನಾವು ಸ್ವಲ್ಪ ವೈಟ್ ಇದ್ರೆ ಗಲೀಜಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ನಾವು ಗ್ರೇ ಕಲರ್ನ ಆಡ್ ಮಾಡ್ಕೊಂಡಿದೀವಿ ಇದರಲ್ಲಿ. ನೋಡಿ, ಮೊದಲನೇದಾಗಿ ಹಿಂಗೆ ಸ್ಟ್ರೈಟ್ ಆಗಿ ಹಚ್ಬೇಕು. ಫಸ್ಟ್ನೇ ಕೋಟ್ ಹಚ್ತಾ ಇದೀವಿ. ಈಗ ಆಲ್ರೆಡಿ ನೀವು ನೋಡ್ಬೋದು, ಇಲ್ಲೆಲ್ಲ ಹಚ್ಚಿದೀವಿ ನಾವು ಆಲ್ರೆಡಿ. ಒಂದ್ ಕೋಟ್ ಹಚ್ತಾ ಇದೀವಿ, ಫಸ್ಟ್ನೇ ಕೋಟ್ ಇದು ಹಚ್ತಾ ಇರೋದು. ನೀಟಾಗಿ ಹಿಂಗೆ ಸೀದಾ ಈ ತರ ಸ್ಟ್ರೈಟ್ ಆಗಿ ನಾವು ಹಚ್ತಾ ಹೋಗ್ಬೇಕು.
ನಾವಿಲ್ಲಿ ಇಪ್ಪತ್ತು ಲೀಟರ್ಗೆ ನಾವು ನಾಲ್ಕು ಲೀಟರ್ನ ನೀರು ಹಾಕೊಂಡಿದೀವಿ. ನೀವು ಬೇಕಿದ್ರೆ ನೋಡ್ಕೊಂಡು ಕಂಡೀಷನ್ ಯಾವ ತರ ಇರುತ್ತೆ ಅಂತ ನೋಡ್ಕೊಂಡು ನೀವು ನೀರ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾವು ಮಿನಿಮಮ್ ನಾಲ್ಕು ಲೀಟರ್ ಅಂತೂ ಆ್ಯಡ್ ಮಾಡಲೇಬೇಕು. ನೋಡಿ, ಈಗ ಸ್ಟ್ರೈಟ್ ಆಗಿ ಹಚ್ತಾ ಇದೀವಿ. ಫಸ್ಟ್ನೇ ಕೋಟ್ ಈ ತರ ಸ್ಟ್ರೈಟ್ ಆಗಿ ಹಚ್ಬೇಕು. ನಂತರದಲ್ಲಿ ಈ ತರ ಸೆಕೆಂಡ್ ಕೋಟ್ನ ಈ ತರ ಹಚ್ಬೇಕು. ಉಲ್ಟಾ ಅಂದ್ರೆ ನೀವು ಈ ತರ ಅಪ್ಲೈ ಮಾಡಿದಿರಿ ಅಂದ್ರೆ ಸೆಕೆಂಡ್ ಕೋಟ್ನ ಈ ತರ ಅಪ್ಲೈ ಮಾಡ್ತಾ ಬರಬೇಕು. ಹಚ್ಚುವಾಗ ನಿಧಾನಕ್ಕೆ ಅಪ್ಲೈ ಮಾಡಬೇಕು, ಯಾಕೆಂದ್ರೆ ಸಣ್ಣ ಸಣ್ಣ ಹೋಲ್ಗಳಿರುತ್ತೆ, ಆ ಹೋಲ್ಗಳೆಲ್ಲ ಕ್ಲೋಸ್ ಆಗಬೇಕು. ಫಾಸ್ಟಾಗಿ ಮಾಡಿದಾಗ ಅದು ಮೇಲ್ಗಡೆ ಮಾತ್ರ ಪೇಂಟ್ ಅಂಟ್ಕೊಳ್ಳುತ್ತೆ, ಒಳಗಡೆ ಅಂಟ್ಕೊಳ್ಳೋದೇ ಇಲ್ಲ. ನೀವು ಗ್ರೇ ಕಲರ್ ಆದ್ರೆ ಆ್ಯಡ್ ಮಾಡ್ಕೋಬೇಕು, ನಿಮ್ಗೆ ಯಾವ ಕ ಯಾವ ಕಲರ್ ಬೇಕು ಆ ಕಲರ್ನ ನೀವು ಆ್ಯಡ್ ಮಾಡ್ಕೋಬಹುದು. ನಾವಿಲ್ಲಿ ಗ್ರೇ ಕಲರ್ನ ಆ್ಯಡ್ ಮಾಡಿದೀವಿ. ಎರಡನೇ ಕೋಟ್ ಅಪ್ಲೈ ಮಾಡುವಾಗ ಮೊದಲನೇದಾಗಿ ನಾವು ಈ ತರ ಫಸ್ಟ್ನೇ ಕೋಟ್ ಅಪ್ಲೈ ಮಾಡಿದಾಗ ಈ ತರ ಅಪ್ಲೈ ಮಾಡಿದೀವಿ. ಎರಡನೇ ಕೋಟ್ ಅಪ್ಲೈ ಮಾಡುವಾಗ ಹಿಂಗೆ ಅಪ್ಲೈ ಮಾಡಬೇಕು, ಉಲ್ಟಾ. ಫಸ್ಟ್ ಮೊದಲೇ ಕಟಿಂಗ್ಸ್ ಮಾಡ್ಕೋಬೇಕು. ನೀಟಾಗಿ ಕಟಿಂಗ್ಸ್ ಮಾಡ್ಕೊಂಡು ಮೊದ್ಲೇ ಯಾವ ತರ ಮಾಡಿದ್ರಲ್ಲ ಅದೇ ತರ ಅಪ್ಲೈ ಮಾಡ್ಬೇಕು. ನೋಡಿ, ಇವಾಗ ಮೊದ್ಲು ಈ ತರ ಅಪ್ಲೈ ಮಾಡಿದ್ವಲ್ಲ, ಈಗ ಉಲ್ಟಾ ಇದೇ ತರ ಅಪ್ಲೈ ಮಾಡ್ಬೇಕು. ಅಂದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಯಾವುದೇ ತರ leakage ಬರಲ್ಲ. ನೋಡಿ, ಈ ತರ ಅಪ್ಲೈ ಮಾಡ್ಬೇಕು. ಪೇಂಟ್ ನ ನಾವು ಸ್ಪೀಡ್ ಆಗಿ ರೂಲರ್ನ ಆಡಿಸ್ಬಾರ್ದು, ಸ್ಲೋ ಆಗಿ ರೂಲರ್ನ ಆಡ್ಸ್ಕೊಂತ ಹೋಗ್ಬೇಕು. ನೋಡಿ, ಈಗ ಸ್ಪೀಡ್ ಆಗಿ ಈ ತರ ಮಾಡೋದ್ರಿಂದ ಮಧ್ಯೆ ಮಧ್ಯೆ ಗ್ಯಾಪ್ ಉಳ್ಕೊಳ್ಳುತ್ತೆ. ನೀಟಾಗಿ ನಿಧಾನಕ್ಕೆ ಈ ತರ ಅಪ್ಲೈ ಮಾಡೋದ್ರಿಂದ ನೀಟಾಗಿ ಪೇಂಟ್ ಕುತ್ಕೊಳ್ಳುತ್ತೆ ಇದು.
ನೋಡಿ, ಅವಾಗ leakage ಸಮಸ್ಯೆ ಬರೋದಿಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
Your attention, please. Here we meet once again.